ಅದೇ ಸಭಾಪತಿಗಳೇ, ನಿಮ್ಮ ಸರ್ಕಾರ ಹಿಂದಿನ ಸರ್ಕಾರ ಅಲ್ಲಲ್ಲ, ನಾವೀಗ ನಮ್ಮ ಸರ್ಕಾರ ಬಂದಮೇಲೆ 900 ಕೋಟಿ ರಿಲೀಸ್ ಮಾಡಿದ್ದೀವಿ.
ಹೇಳಿ, ನೀವು ಪಶುಸಂಗೋಪನಾ ಮಂತ್ರಿಗಳು, ಒಳ್ಳೆದಾಯ್ತು.
900 ಕೋಟಿ ಅಂದರೆ 421 ಕೋಟಿ ನಿಮ್ಮ ಸರ್ಕಾರದ ಬಾಕಿ ಇತ್ತು.
ಒಂದ್ ಸರ್ಕಾರದಿಂದ ಒಂದ್ ಸರ್ಕಾರಕ್ಕೆ ಬಾಕಿ ಯಾವಾಗಲೂ ಇರ್ತದೆ.
ನಿಮ್ಮ ಸರ್ಕಾರದ ಬಾಕಿ ಇತ್ತು.
ಚುಕ್ತಾ ಮಾಡಿ ಹೋಗುತ್ತೆ ಸರ್ಕಾರ. ನೀವು ಸರ್ಕಾರ ಬಿಟ್ರೆ ನಾಳೆ ನಿಮ್ಮ ಸರ್ಕಾರ ಬಿಟ್ರೆ ಅಷ್ಟೇ ಬಾಕಿ ಇರುತ್ತೆ ಸರ್ಕಾರ.
ನೋಡಿ,
ಇದು 1,00,553 ಮನೆ ಕೊಟ್ಟಿದೆಯಲ್ಲ, 23 ಮನೆಗಳು, ಅದ್ರ ಬಗ್ಗೆ ಶಾಬಾಸ್ಗಿರಿ ಆದರೂ ಕೊಡಿ.
ಸರ್
ಯಾರು ಕೊಟ್ಟಿಲ್ಲ, ಈ ಸರ್ಕಾರ ಕೊಟ್ಟಿದೆ ಅಂತ ಒಂದು ಶಬಾಸ್ಗಿರಿ ಆದರೂ ಕೊಡಿ. ನಾವು ಖುಷಿ ಪಡ್ತೀವಿ, ನಾವು ಖುಷಿ ಪಡ್ತೀವಿ ಸ್ವಲ್ಪ, ನಾವಾದರೂ ಖುಷಿ ಪಡ್ತೀವಿ.
ಅಲ್ಲ, ನೀವು ಬುದ್ಧಿವಂತರ ಎಲ್ಲಿವರೆಗೆ ಅಂದ್ರೆ ಅಲ್ಲ ಅಲ್ಲ ಸಭಾಪತಿಯವರೇ,
ನಾವು ಯಾರು ಕೊಟ್ಟಿಲ್ಲ, 8 ವರ್ಷದಿಂದ ಒಂದು ಮನೆ ಕೊಡೋಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆ ಕೊಡೋಕೆ ಸಾಧ್ಯ ಆಗಲಿಲ್ಲ ಸರ್.
ಅಲ್ಲ ಅಲ್ಲ ಜಮೀರ್ ಏನ್ ಹೇಳ್ತಾರೆ ಕೇಳಿ, ಒಂದ್ ನಿಮಿಷ ರೀ.
ನಾವು ಒಂಚೂರು ಖುಷಿ ಪಡ್ಕೊತೀವಿ, ನಾವು ಮಾಡಿದ ಕೆಲಸಕ್ಕೆ ಸಬಾಸ್ಗಿರಿ ಕೊಟ್ಟಿದ್ದಾರಪ್ಪ ಅಂತ ನಾವು ಖುಷಿ ಪಡ್ತೀವಿ.
ಜಮೀರ್ ಏನ್ ಹೇಳ್ತಾರೆ ಗೊತ್ತಾ ನಿಮ್ಗೆ ಸರ್? ಜಮೀರ್ ಅಲ್ಲ, ಜಮೀರ್ ಏನ್ ಹೇಳ್ತಾರೆ ಗೊತ್ತಾ ಸಭಾಪತಿ ಅವರೇ? ಸ್ವಲ್ಪ ತಡಿ. ಜಮೀರ್ ಏನ್ ಹೇಳ್ತಾರೆ ಅಂದ್ರೆ, 1,80,000 ಚಿಲ್ಲರೆ ಮನೆ ಇದೆಯಲ್ಲ, ಆ ಮನೆಗಳನ್ನ ನಾವು ಕೊಟ್ಟದಕ್ಕೆ ನೀವು ಶಬಾಸ್ಗಿರಿ ಕೊಡಿ. ದುಡ್ಡು ಕೊಟ್ಟದ್ದು ಯಾರು? ಹಿಂದಿನ ಸರ್ಕಾರ. ಮಂಜೂರಾತಿ ಕೊಟ್ಟದ್ದು ಯಾರು? ಹಿಂದಿನ ಸರ್ಕಾರ. ಇಲ್ಲ ಇಲ್ಲ
ಒಂದು ನಿಮಿಷ ಸಭಾಧ್ಯಕ್ಷ, 2 ನಿಮಿಷ ನಾನು ಮುಗಿಸ್ತೀನಿ. ಏನಾಗಿತ್ತು, 2015ರಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು. ಯಾವಾಗ 2015ರಲ್ಲಿ ಸ್ಯಾಂಕ್ಷನ್ ಆಗಿ 23ವರೆಗೂ ಒಂದು ಮನೇನೂ ಸ್ಯಾಂಕ್ಷನ್ ಮಾಡಿಲ್ಲ BJP ಸರ್ಕಾರದಲ್ಲಿ.
ಇಲ್ಲ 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 ನಾವು
ಒಂದು ಮನೇನೂ ಕೊಡೋಕೆ ಸಾಧ್ಯ ಆಗಿಲ್ಲ. ಒಂದು ನಿಮಿಷ, ಒಂದು ಮನೆ ಏನಾದ್ರು ಕೊಟ್ಟಿದ್ರೆ ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ಕೇಳಿ, ಏನು ಕೊಡೋಕೆ ಸಾಧ್ಯ ಆಗಿಲ್ಲ ಅಂದರೆ ಒಂದು ಮನೆ, ಒಂದು ನಿಮಿಷ ಕಂಪ್ಲೀಟ್ ಮಾಡ್ತೀನಿ, ನಿಮ್ಮ ಗಮನಕ್ಕೆ ತರ್ತೀನಿ, ನಿಮ್ಮ ಗಮನಕ್ಕೆ ತರ್ತೀನಿ ನಾನು, ನಿಮ್ಮ ಗಮನಕ್ಕೆ ತರ್ತೀನಿ ನಾನು, ನಿಮ್ಮ ಗಮನಕ್ಕೆ ತರ್ತೀನಿ.
ನೀವು ಸುಮ್ಮನೆ ಸುಮ್ಮನೆ ಕೇಳಿಯಪ್ಪ. ರಾಜಕೀಯದಲ್ಲಿ ಅವಕಾಶ ಸಿಕ್ಕಿದ್ದೇ ದೊಡ್ಡ ನಿಮಗೆ, ನೀವ್ಯಾಕೆ ನಿವೃತ್ತಿ ಕೊಡ್ತೀರಿ? ಅಲ್ಲ ರೀ, ಯಾವ ಸರ್ಕಾರ ಬೇಕಿದ್ರೆ ಇದು ತನಿಖೆ ಮಾಡಿ, ಇದನ್ನು ತನಿಖೆ ಮಾಡಿ.
ನೀವು ಮಾತಾಡಿದ ತಪ್ಪಿದ್ರೆ ಹೇಳಿ, ನಿಮ್ಮ ಗಮನಕ್ಕೆ ತರ್ತೀನಿ. ಅದೇನಾಗಿದೆ, ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆತ ಸಭಾ ಅಧ್ಯಕ್ಷರೇ.
ಈ 1,80,000 ಮನೆಗಳು ಸಭಾಪತಿಯವರೇ, 1,70,000 ಮನೆಗಳಲ್ಲಿ ಹೊಸ ಸರ್ಕಾರದ 1 ರೂಪಾಯಿ ಇಲ್ಲ, ಹಿಂದಿನ ಸರ್ಕಾರ ಮಂಜೂರು ಮಾಡಿರೋದು ಇದು.
7.5 ಲಕ್ಷದಲ್ಲಿ 1.5 ಲಕ್ಷ ಕೇಂದ್ರ ಸರ್ಕಾರ ಕೊಡಬೇಕು, ರಾಜ್ಯ ಸರ್ಕಾರ 1,20,000 ಕೊಡಬೇಕು, 4.5 ಲಕ್ಷ ಬೆನಿಫಿಷರಿ ಕೊಡಬೇಕಾಗಿತ್ತು.
ಒಂದೊಂದು ಗ್ರಾಮ ಪಂಚಾಯತಿಗೆ
8 ವರ್ಷದಿಂದ ಒಂದು ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ ಅಂದರೆ ಬೆನಿಫಿಷರಿ 4.5 ಲಕ್ಷ ಕೊಡೋಕೆ ಸಾಧ್ಯ ಆಗ್ತಿಲ್ಲ.
ಒಂದೊಂದು ಗ್ರಾಮ ಪಂಚಾಯತಿ ಸಭಾಪತಿಯವರೇ, ಒಂದೊಂದು ಗ್ರಾಮ ಪಂಚಾಯತಿಗೆ 55 ಮನೆಗಳನ್ನು ಕೊಟ್ಟವರು ನಾವು.
ಬೀದಿಯಲ್ಲಿದ್ದರು ಅವರು. ಕೇಂದ್ರ ಸರ್ಕಾರ ಅವರು 1.5 ಲಕ್ಷ ಕೊಡ್ತಾವ್ರೆ. ನಾಮ್ ಕೇಳಿಸ್ತಾನೆ ಮುಂದೆ 18% GST ಆಗ್ಬಿಟ್ಟು 1,33,000 ವಾಪಸ್ ತೊಗೊಂತಿದ್ದೀರಾ. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಹತ್ತಾರು ಬಾರಿ ಮೀಟಿಂಗ್ ಮಾಡಿ ಇದು 5 ಲಕ್ಷ ನಾವು ಕೊಟ್ಟಂಗೆ ಮಾಡಿದ್ದೀವಿ.
50ರಿಂದ 100 ಇಲ್ಲ ಇಲ್ಲ ಇಲ್ಲ, ನೀವು ಬಾಯಿ ಹರಿಸೋದು ಬೇಡ. ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಸಭಾಪತಿಯವರೇ,
7,400 ಕೋಟಿ ರೂಪಾಯಿ ಕೊಟ್ಟು ಆ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ಮಾಡಿದ್ದೀವಿ ನಾವು.
ವಾದದಲ್ಲಿ ಸಭಾಪತಿಯವರೇ, ವಾದದಲ್ಲಿ ಎರಡು ವಿಧ.
ಯಾವ್ದನ್ನ ನಿಜ ಹೇಳುವಾಗ
ನಿಜ, ನೀವು ಯಾವ ದುಡ್ಡು ಕೊಟ್ಟಿದ್ದೀರಾ?
ವಾದ ಅಲ್ಲ,
ಪೂಜಾರಿ ಯಾವ್ದನ್ನ ನಿಜ ಹೇಳುವಾಗ ಕೇಳುವುದಿಲ್ಲ, ಅವ್ರು ಹೇಳಿದ್ದನ್ನೇ
ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಟ್ಟು GST ಮುಖಾಂತರ
ವಾದದಲ್ಲಿ ಕೇಳಿ ಸಭಾಪತಿಯವರೇ,
ಕೇಳಬೇಕು. ಸತ್ಯಕ್ಕೆ ದೂರವಾದ ಅವ್ರು
1,33,000 ವಾಪಸ್ ತಗೊಳ್ತಾ ಇದ್ದೀರಾ.
ಅಲ್ಲ
ಹೇಳ್ತಾರೆ, ನಾವು ಅದನ್ನು ಕೇಳಬೇಕು.
ನಾನ್ ಕೇಳಿಸ್ತಾ
ಮಂತ್ರಿಗಳು ನಿಜ
ಸಭಾಪತಿಯವರೇ,
ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು
ಹೇಳ್ತಾರೆ ಅಂದ್ರೆ ಅದನ್ನು ಕೇಳುವಷ್ಟು ಅವ್ರಿಗೆ
ಅಲ್ಲ ಸಭಾಪತಿಯವರೇ, ನಾನು
1.5 ಲಕ್ಷ ಕೊಡ್ತಾ ಇದ್ದೀರಾ.
ಸಂಯಮ ಇರೋದಿಲ್ಲ.
ಕೇಳ್ತಾ ಇದ್ದೆ, ನಾ ಹೇಳ್ತೆ, ಇರಿ ಜಮೀರ್, ಇರಿ ಇರಿ ಕೇಳಿ ಜಮೀರ್ ಕೇಳಿ ಕೇಳಿ ಸರ್.
18% GST ಹಾಕ್ಬಿಟ್ಟು 1,33,000 ವಾಪಸ್ ತಗೊಳ್ತಾ ಇದ್ದೀರಾ. ನೀವೇನ್ ಕೊಟ್ಟಿರೋದು?
ವಾದದಲ್ಲಿ ಎರಡು ಸರ್ ವಾದದಲ್ಲಿ ಎರಡು ವಿಧ.
ನೀವೇನ್ ಕೊಟ್ಟಿರೋದು?
ಒಂದು ವಾದ ಭಾಷೆಯ ಮೂಲಕ ಅಂಕಿಅಂಶಗಳ ಮೂಲಕ ಎದುರಿರುವವರಿಗೆ ಮನವರಿಕೆ ಮಾಡು, ಮತ್ತೊಂದು ವಾದ ಯುದ್ಧ ಮಾಡು, ಗಲಾಟೆ ಮಾಡಿಬಿಟ್ರು ಸರಿ, ಅವರು ಅದಕ್ಕೂ ಕೈ ತಟ್ಟೋರಿದ್ದಾರೆ. ಇದು ಅದೇ ವಾದ. ನಾನು ಹೇಳ್ತಾ ಇರೋದು, ನೀವು ನಾಳೆ ತಗೊಂಡು ಬನ್ನಿ, ನೀವು ನಾಳೆ ನಿಮ್ಮ ಅಂಕಿಅಂಶ ತಗೊಂಡು ಬನ್ನಿ, ನನ್ನ ಅಂಕಿಅಂಶ, ನಾನು ಸರ್ಕಾರದಲ್ಲಿದ್ದವ, ನನ್ನ ಅಂಕಿಅಂಶ ತಗೊಂಡು ಬರ್ತೀನಿ. ಒಂದು ಅವಕಾಶ ಸಭಾಪತಿಯವರು, ಒಂದು ಅವಕಾಶ ಕೊಡಿ, ಒಂದು ಅವಕಾಶ ಕೊಡಿ.
ತಯಾರಾಗಿದ್ದೀನಿ ನಾನು ತಯಾರಾಗಿದ್ದೀನಿ. ಈಗಲೇ ಮಾಡಿ, ಈಗಲೇ ಚರ್ಚೆ ಮಾಡಿಬಿಡಿ, ಅದು ಈಗಲೇ ಚರ್ಚೆ ಮಾಡಿ.
ಈಗಲೇ ಚರ್ಚೆ ಮಾಡ್ಲಿಕ್ಕೆ ನನ್ನ ಹತ್ರ ಮಾಹಿತಿ ಅಲ್ಲ, ಈಗಲೇ ಚರ್ಚೆ ಮಾಡಲಿಕ್ಕೆ ಕೇಳಿ, ಈಗಲೇ ಚರ್ಚೆ ಮಾಡಿ ಸಭಾಪತಿಯವರು, ನಾವು ರೆಡಿ ಇದ್ದೇವೆ ಅಂದೆ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ಚರ್ಚೆ ಆಗ್ಬಿಡ್ಲಿ ಇದು. ನಾನು ರೆಡಿ ಇದ್ದೀನಿ, ನಾನು
ನನ್ನ ಹತ್ರ ಅಂಕಿಅಂಶ ಮಾಹಿತಿ.
ಬರ್ಕೊಂಡ್ ಬರ್ಬೇಕಲ್ಲ.
ಇತ್ತು, ಯೋಜನೆ ಇತ್ತು.
ನಾಳೆ ತನ ಟೈಮ್ ಕೇಳ್ತಾ ಇದ್ದಾರೆ ನಾಳೆಗೆ.
ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ ವಸತಿಗೆ ಅಂತ ಗೊತ್ತು, ರಾಜ್ಯ ಸರ್ಕಾರದಿಂದ ಎಷ್ಟು ವಸತಿ ಬಂದಿದೆ ಅಂತ ಗೊತ್ತು, ಎಷ್ಟು ಗ್ರಾಮ
ಅಲ್ಲ, ಅವ್ರು ಬರ್ಕೊಂಡ್ಬರ್ಬೇಕಲ್ರಿ.
ಸರ್, ಅದೇ ಹೇಳ್ತಾರೆ, ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ರೂಪಾಯಿ ಕೊಡ್ತಾ ಇದ್ರು, ಇಲ್ಲ ಅಂತ ಇಲ್ಲ.
ಪಂಚಾಯತ್ಗಳಲ್ಲಿ ಎಷ್ಟು ಜನರಿಗೆ ನಾವು ಮಂಜೂರಾತಿ ಪತ್ರ ಕೊಟ್ಟಿದ್ದೇವೆ ಅಂತ ಗೊತ್ತು, ಆ ಮಂಜೂರಾತಿ ಪತ್ರದಲ್ಲಿ ಎಷ್ಟು ಜನರಿಗೆ ಮನೆ ಆಗಿದೆ ಅಂತ ಗೊತ್ತು, ಎಷ್ಟು ಗಂಟೆ ಬಿಡುಗಡೆ ಮಾಡಿದ್ದೇವೆ ಅಂತ ಗೊತ್ತು ನಮಗೆ.
GST ಮುಖಾಂತರ ವಾಪಸ್ ತಗೊಂತಾರೆ, ಮುಂದೆಯಿಂದ ಕೊಡ್ತಾರೆ, ಹಿಂದೆಯಿಂದ ಕಿತ್ಕೊಂತವ್ರೆ.
ಆಗ ಇವರು ಏನು ಹೇಳಿದ್ರು ನಡೆಯೋದಿಲ್ಲ. ನೀವು ಬೇರೆ ದಿವಸವನ್ನು ನೀವು ಸರ್ಕಾರ, ನೀವು ಮಂತ್ರಿಗಳು ಸಭಾಪತಿಯವರಿಗೆ ಮನವಿ ಮಾಡಿ ವಸತಿ ಬಗ್ಗೆ ಅರ್ಧ ಗಂಟೆ ಚರ್ಚೆಗೆ ಇಟ್ಕೊಳ್ಳಿ. ನಾನು ರೆಡಿ ಇದ್ದೇನೆ, ನಾನೇ ರೆಡಿ ಇದ್ದೇನೆ. ಸಭಾಪತಿಯವರೇ,
ಇಂದ ವಾಪಸ್ ಬರಲ್ವಾ ಹಂಗೆ?
ಸಭಾಪತಿಯವರೇ,
ಕೊಡ್ತಾ ಇದ್ದೀರಾ? ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಕೊಟ್ಬಿಟ್ಟು 1.5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಹಿಂದೆಯಿಂದ GST ಬಡವ್ರ ಮನೆಗೆ GST ಆಗದ?
ಅಲ್ಲ, ಅವ್ರು ಏನ್ ಹೇಳಿದ್ರು? ಅವರು ಏನ್ ಹೇಳಿದ್ರು? ನೀವು 1.25 ಲಕ್ಷ ಕೇಂದ್ರದಲ್ಲಿ ಕೊಡ್ತೀರಿ, GST ಇಂದ ವಾಪಸ್ ತಗೋತೀರಿ ಅಂತ.
ಬಡವ್ರ ಮನೆಗೆ GST ಆಗದ?
ಸಭಾಪತಿಯವರೇ,
2000 ಹಂಗೆ ಕೊಡ್ತೀರಿ, GST ಇಂದ ವಾಪಸ್ ಮಾಡುತ್ತೆ.
ಬೀದಿಯಲ್ಲಿದ್ರು ಜನ, 1,80,000 ಜನ ಬೀದಿಯಲ್ಲಿದ್ರು.
ಇಲ್ಲ ಸಭಾಪತಿಯವರೇ ಕೇಳಿ, 10,500 ಅಲೆಮಾರಿಯವರಿಗೆ ನಾನು ನಿನ್ನೆ ಹೇಳಿದ್ದೀನಿ ಮಾತ್ರ ಬಿಡುಗಡೆ ಮಾಡಿದ ಹಣವನ್ನು ಒಂದು ಮನೆ ಕೊಟ್ಟಿಲ್ಲ. ಇವರಿಗೆ ಬರೋದಿಲ್ಲ, ಅದು ನೀವು ಬರೋದಿಲ್ಲ, ವಸತಿ ಬರೋದಿಲ್ಲ, ಸಮಾಜ ಕಲ್ಯಾಣ ಬರೋದಿಲ್ಲ. ನಾನು ನಿಮ್ಮ ಹತ್ರ ಸಭಾಪತಿಯವರೇ ನಾನು ಹೇಳ್ತಾ ಇರೋದು, ರಾಜ್ಯದಲ್ಲಿರುವಂಥ 757.97 ಕೋಟಿಗಳ ಪ್ರೋತ್ಸಾಹಧನವನ್ನು ಕನಿಷ್ಠ ನಾಳೆ ಬಜೆಟ್ ಪ್ರಾರಂಭವಾಗುವುದರ ಮುಂಚೆ ಅವ್ರ ಖಾತೆಗೆ ಹಾಕೋ ಕೆಲಸ ಮಾಡಿ. ಯಾಕಂದ್ರೆ ಇದು ಗೌರವ ಅಲ್ಲ.
ಅಧ್ಯಕ್ಷ ಸಭಾಪತಿಗಳೇ, ನಾನು ಈಗ 1080 ಕೋಟಿ ರಿಲೀಸ್ ಆಗಿದೆ ನಮ್ಮ ಸರ್ಕಾರ ಬಂದ ಮೇಲೆ. ಮೊನ್ನೆ ಒಂದು 180 ಕೋಟಿ ರಿಲೀಸ್ ಮಾಡಿದ್ದಾರೆ. ನಾವು ಒಟ್ಟು ನಮಗೆ ಅದನ್ನು ಇದು ಕೊಡ್ತೀವಲ್ಲ, ನಾವು ಇದು ಇನ್ಸೆಂಟಿವ್ ಕೊಡ್ತೀವಲ್ಲ, ಅದೇ 1255 ಕೋಟಿ ಎಷ್ಟು ಆಗುತ್ತೆ ಏನೋ. ಈಗ ನಿಮ್ಮ ಸರ್ಕಾರದೇ 421 ಕೋಟಿ ಅದನ್ನು ತೀರ್ಸಿದೀವಿ ಈಗ ನಾವು.
ನಾನು ಹೇಳಿದೆ, ಒಂದು ಸರ್ಕಾರ ಬಂದಾಗ ಮುಂದುವರಿತಾ ಹೋಗುತ್ತೆ, ನಾಳೆ ನಿಮ್ಮ ಸರ್ಕಾರ ಹೋದ್ರೆ ಮತ್ತೊಂದು ಸರ್ಕಾರ ಬಂದ್ರೆ ಹಾಗೆ ಆಗುತ್ತದೆ.
ಅದು ಇರ್ಬೋದು, ನೀವು ಬಾಕಿ ಇದ್ದಿದ್ದು ಹೇಳ್ಬೇಕಲ್ಲ, ನಿಮ್ಮ ಸರ್ಕಾರ ಇದ್ದಿದ್ದು ಹೇಳ್ಬೇಕಲ್ಲ, ಹಾಂ ಅದನ್ನು ಹೇಳ್ಬೇಕಲ್ಲ ನಾವು,
ಅದೆಲ್ಲ ಚರ್ಚೆ. ಈಗ ಅದು ಯಾವುದು ಅಲ್ಲ, ನೀವು ಅದನ್ನು ಮಾಡಿ. ನಾನು ಆಗ್ರಹ ಪಡಿಸೋ ಸಭಾಪತಿ ಅವರೇ,
ಅದನ್ನು ಹೇಳ್ಬೇಕಲ್ಲ ಸ್ವಾಮಿ.
757.97 ಕೋಟಿಯನ್ನ ಘನತೆವೆತ್ತ ರಾಜ್ಯಪಾಲರ ಮುಖಾಂತರ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಅದನ್ನ ಹಾಕ್ಬೇಕಿತ್ತಲ್ಲ ರಾಜ್ಯಪಾಲರ ಹತ್ರ ನೀವು ಹೇಳ್ಸಿ ಆಯ್ತು.
ಈಗ
ನೀವೀಗ ನಾನು ಹೇಳೋದು ಕೇಳಪ್ಪ, ಈಗ ಹೆಚ್ಚು ಕಡಿಮೆ ಇದ್ರೆ ನೀವು ಸರಿ ಮಾಡ್ಕೊಳ್ಳಿ, ನನ್ನ ವಾದ ಇಲ್ಲ.
ಇಲ್ಲ, ನಾವು ಹೆಚ್ಚು ಕಡಿಮೆ ಎಲ್ಲ ಕರೆಕ್ಟ್ ಆಗಿದೆ.
ನಾನು ನಿಮ್ಮನ್ನ ಅಪರಾಧಿ ಸ್ಥಾನ ನಿಲ್ಲಿಸಿ ಕೊಟ್ಟಿಲ್ಲ. ಆದ್ರೆ ವಾಸ್ತವಿಕವಾಗಿ ಏನ್ ಹೇಳಿದೆ, ರಾಜ್ಯಪಾಲರ ಭಾಷಣ ಜಮಾ ಮಾಡುತ್ತಿದ್ದೇವೆ ಎಂದು ನಮ್ಗೆ ಕೇಳುವಂತಕ್ಕಿಲ್ಲ, ಜಮಾ ಮಾಡಲು ಯೋಚನೆ ಮಾಡಿದ್ದೇವೆ ಎಂದು ನಾವು ಕೇಳುವುದಿಲ್ಲ, ಜಮಾ ಮಾಡಲು ಪರಿಶೀಲನೆ ಮಾಡಲಾಗುವುದಿದ್ದು ನಾವು ಕೇಳಿಲ್ಲ, ಜಮಾ ಮಾಡಲಾಗಿದೆ ನಾನು ಹೇಳುದು. ಇದಕ್ಕೆ ನಾಳೆ ಬಜೆಟ್ ಪ್ರಾರಂಭ ಆಗುವ ಮುಂಚೆ ನಿಮ್ಮ ಅಧಿಕಾರಿಗಳನ್ನ ಸಂಜೆ ಕರೆದು, ಅಪ್ಪ ನಾಳೆ ವಿಧಾನಸೌಧಕ್ಕೆ ಬರಬೇಕಾದ್ರೆ ಅವ್ರ ಖಾತೆಗೆ ಜಮಾ ಮಾಡು, ಹಣ ನಿಮ್ಮ ಹತ್ರ ಉಂಟು, ಆರ್ಥಿಕ ಇಲಾಖೆಯಲ್ಲಿ ನಂಗೆ ಗೊತ್ತಿದ್ದಾಗೆ ಆರ್ಥಿಕ ಇಲಾಖೆ ಜಮಾ ಮಾಡಿ, ಆಗ ನಿಮ್ಗೆ ಗೌರವ ಹೆಚ್ಚುತ್ತೆ. ಇಲ್ಲದೇ ಇದ್ರೆ ರಾಜ್ಯಪಾಲರಿಂದ ಸುಳ್ಳು ಹೇಳಿದ್ದೀರಿ ಅಂತ ಹೇಳುವಂಥ ನಮ್ಮ ಮಾತಿ ಶಕ್ತಿ ಬರುತ್ತೆ. ಬರುತ್ತೆ. ಇದು ಸುಳ್ಳನ್ನು ಶಬ್ದ ಬಳಸಬಾರ್ದಾದ್ರೂ ಸತ್ಯಕ್ಕೆ ದೂರ. ಸಭಾಪತಿಯವರೇ, ಕಾನೂನು ಸುವ್ಯವಸ್ಥೆ ಇಲ್ಲಿ ಒಂದು ಬಿಟ್ಟೆ. ನಾವು ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾನು ಹೇಳ್ತಾ ಇರೋದು, ಪರಿಜಾತಿ, ಪರಿಶಿಷ್ಟ ಪಂಗಡ, ದುರ್ಬಲರ ಬಗ್ಗೆ ನಾವೆಲ್ಲ ಕೆಲಸಗಳನ್ನು ಮಾಡಿದ್ದೇವೆ ಅಂತ ನೀವು ಹೇಳ್ತಾ ಇರುವಾಗ 11,500 ಕೋಟಿ ತೆಗೆದದಕ್ಕೆ ನಾಳೆ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದೀರಿ ನೀವು. ಬಹುಶಃ ಅದನ್ನು ಕೈ ಬಿಡ್ಬೋದು ಅಂತ ನಂಗೂ ಆಸೆ ಇದೆ, ಯಾಕಂದ್ರೆ ನಿಮ್ಮ ಬದ್ಧತೆ ಇರೋರು ಅಂತ ಹೇಳಿ ನೀವು ಹೇಳಿದ್ರಿಂದ. ಸಭಾಪತಿಯವರೇ, ಒಂದು ಕಾಲದಲ್ಲಿ ನಾವು ಇವತ್ತು ಕೂಡ ನನ್ನಂಥವ್ರು ಇಲ್ಲಿ ನಿಂತಿರೋದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಮಾಜದಲ್ಲಿರುವಂಥ ಸಣ್ಣ ಸಣ್ಣ ಜಾತಿಯವರು, ದುರ್ಬಲರು, ಧ್ವನಿ ಇಲ್ಲದೆ ಇದ್ದವರು, ಶಕ್ತಿ ಇಲ್ಲದೆ ಇದ್ದವರು, ಸಾಮಾಜಿಕ ನ್ಯಾಯ ಅಂತ ಗೊತ್ತಿಲ್ಲದೆ ಇದ್ದವರು, ಅಸ್ಪೃಶ್ಯರು ಅನ್ಸಿಕೊಂಡವರೆಲ್ಲ ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ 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 ಅವರಿಂದ ರಾಜಕೀಯವಾದ ಶಕ್ತಿ ಪಡೆದು ಬಿದ್ದರೆ ಆ ಹೆಸರಿನಿಂದ ಆ ಸಮಾಜಕ್ಕೆ ಒಳಿತು ಮಾಡುವುದರ ಕಡೆ ಬೇರೆಯವರು ಹೇಳಿದ್ರ ಬಗ್ಗೆ ಗಮನವೇ ಕೊಡ್ತಾ ಇಲ್ಲ. ನಾವು ಹೇಳಿದೆವು, ನಾನು ಹೇಳಿದೆ, ಇವ್ರು ಕೇಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಣಾರ್ಥ ಅವರ ಜೀವನಕ್ಕೆ ಸಂಬಂಧಪಟ್ಟ 5 ಸ್ಥಳಗಳನ್ನು ಗುರುತಿಸಿ ಪಂಚತೀರ್ಥ ಎಂಬ ಹೆಸರಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯೋಜನೆಯನ್ನು ರೂಪಿಸಿದ್ದಾರೆ ಅಂತ ಹೇಳಿದಾಗ ಆಕ್ಷೇಪ ಬಂತು ನಮಗೆ. ನಾನು ಅದನ್ನು ಇವತ್ತು ಹೇಳ್ತಾ ಇದ್ದೇನೆ ಕೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮಭೂಮಿ ಮಧ್ಯಪ್ರದೇಶ, 2 ಲಕ್ಷ ಜನರಿಗೆ ದರ್ಶನ ಪಡೆಯುವಂಥ ಒಂದು ಅದ್ಭುತವಾದಂಥ ಆ ಜನ್ಮಭೂಮಿಯಲ್ಲಿರುವ ಆ ನೆಲದಲ್ಲಿ ಬಹುದೊಡ್ಡ ಸ್ಮಾರಕವನ್ನು ಮಾಡಿರುವಂಥ ಕೀರ್ತಿ ಯಾರಿಗಾದರೂ ಇದ್ದರೆ ಅದು ಇವತ್ತು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಈ ಸತ್ಯ ನಿಮಗೆ ಗೊತ್ತಿರಬೇಕು. ಅವರ ಶಿಕ್ಷಾಭೂಮಿ ಸಭಾಪತಿಯವರೇ, ಲಂಡನ್ ಲಂಡನ್ ಲಂಡನ್. ನೀವು ಸ್ವಲ್ಪ ಕೇಳಬೇಕು ನಾವು ಹೇಳೋದನ್ನೆಲ್ಲ. ಒಂದ್ಸಲ ನಾಳೆ ನೀವು ಏನು ಬೇಕಾದ್ರೆ ಸ್ವಲ್ಪ ಕೇಳಬೇಕು.
ಕೇಳೋಕ್ಕಾಗಲ್ಲ. ಈಗ ರಾಜ್ಯಪಾಲರ ಭಾಷಣದ ಮೇಲೆ
ಅವರ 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 ಅವರ
ಕೇಳಿ ಕೇಳಿ
ಸಭಾಪತಿಗಳೇ, ನಾವೆಲ್ಲ
ಅವರ ಶಿಕ್ಷಾಭೂಮಿ
ಸಭಾಪತಿಗಳೇ ಸುಮ್ಮನಾಗ್ಬಿಟ್ಟಿದ್ದಾರೆ ನಿಮ್ದು ಕೇಳಿ ಕೇಳಿ.
ಮಾತಾಡುವಾಗ ನೀವು ರಾಜ್ಯಪಾಲರ ಭಾಷಣ
ಈಗ
ಸಭಾಪತಿಯವರೇ,
ರಾಜ್ಯಪಾಲರ ಭಾಷಣ ಅಂತ ನಮ್ಗೆ ಹೇಳಿದ್ರೆ ಅದು ಅವ್ರಿಗೆ ಅನ್ವಯಿಸೋದಿಲ್ವಾ?
ಏನು
ಬೇರೆಯವ್ರಿಗೆ ಅನ್ವಯಿಸೋದಿಲ್ವಾ?
ಏನು ಏನು ಕೇಳಿಯಪ್ಪ.
ನಮಗ್ ಮಾತ್ರನಾ? ಅಲ್ಲಲ್ಲ, ನಾವು ಕಿರಿಯರಿದ್ದೀವಿ, ನಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅವ್ರು ಸೀನಿಯರ್ಸು, ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ನಮ್ದೇನು ಅಡ್ಡ ಇಲ್ಲ.
ಈಗ ರಾಜ್ಯಪಾಲರ ಭಾಷಣಕ್ಕೂ ಮತ್ತು ಎಲ್ಲರೂ ನಮ್ಮ ಅಜೆಂಡದೊಳಗೆ ಹೋಗುತ್ತೆ ಎಲ್ಲವುದು, ವಾದ ಇಲ್ಲ ನಂದು. ರಾಜ್ಯಪಾಲರ ಭಾಷಣ ಮತ್ತು ಬಜೆಟ್ ಇದಕ್ಕೆ ಸಾರ್ವಜನಿಕ ಹಿತಾಸಕ್ತ ವಿಚಾರದಲ್ಲಿ ಎಲ್ಲಿ ಬೇಕಾದರೂ ವಿಸ್ತಾರ ಮಾಡಿ ಮಾತಾಡಬಹುದು. ನಾಳೆ ನೀವು ಮಾತಾಡುವಾಗ ನೀವೇನಾದರೂ ಯೋಚನೆ ಇದ್ರೆ ಸಣ್ಣದು ಮಾಡಿ ಮಾತಾಡಿ, ನನ್ನ ಆಕ್ಷೇಪ ಇಲ್ಲ. ನಾಳೆ ನೀವು ಮಾತಾಡುವಾಗ, ಅಕ್ಕ ನೀವು ಮಾತಾಡುವಾಗ ನಾಳೆಗೆ ಸಣ್ಣದು ಮಾಡಿ ಸೀಮಿತವಾಗಿ ಭಾಳ ಭಾಳ ಶಿಸ್ತಿನ ಮನಸ್ಸು ಸಣ್ಣದು ಮಾಡಿ ಮಾತಾಡಿ, ನನ್ನ ಆಕ್ಷೇಪ ಇಲ್ಲ. ನಾನು ಈ ಅವಕಾಶವನ್ನು ಬಳಸ್ಕೊಂಡಿದ್ದೆ. ಲಂಡನ್ನಲ್ಲಿ ಅವರ ದೀಕ್ಷಾಭೂಮಿ ಸಭಾಪತಿಯವರೇ, 800 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಕ್ಷಾಭೂಮಿ, ಅವರು ಕಲಿತಂಥ ಶಿಕ್ಷಣದ ಭೂಮಿ ಲಂಡನ್.
ಮಣಿಪುರದಲ್ಲಿ ಸಾಯ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳ್ರಿ ಸಭಾಪತಿಗಳೇ.
800 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಥಳ ಮ್ಯೂಸಿಯಂ ಆಗಿ ಪರಿವರ್ತನೆ.
ಮಣಿಪುರದಲ್ಲಿ ಸಾಯ್ತಾ ಇದ್ದಾರೆ ಜನ, ಅದ್ರ ಬಗ್ಗೆ ಹೇಳಿ. ನಮ್ಮ ದೇಶದ ಹೇಳಿ, ಲಂಡನ್ಗೆ ಯಾಕೆ ಹೋಗ್ತೀರಿ?
ಯಾವ್ದ್ರ ಬಗ್ಗೆ? ಅಲ್ಲ, ಯಾವ್ದ್ರ ಬಗ್ಗೆ ಸಾಯ್ತಿದ್ದಾರೆ?
ಇಲ್ಲಿ ಸಾಯ್ತಾ ಇದ್ದಾರೆ ಜನ, ಇದ್ರ ಬಗ್ಗೆ ಹೇಳಿ. ರೈತರು ಸಾಯ್ತಾ ಇದ್ದಾರೆ
ಅಲ್ಲ ಅಲ್ಲ
ಮಾನ್ಯ
ಅಲ್ಲಿ,
ಇಲ್ಲ
ಸಭಾಪತಿಗಳೇ, ಅವರಿಗೆ
ಡೆಲ್ಲಿ ಹತ್ರ ರೈತರು ಸಾಯ್ತಾ ಇದ್ದಾರೆ, ಅವ್ರ
ಸಾಹೇಬ್ರೆ ಕೇಳಿ ಈಗ.
ಅಂಬೇಡ್ಕರ್ ಅಂದ್ರೆ
ಅಲ್ಲ ಇವರಿಗೆ ಇಲ್ವಾಪ ಇಲ್ವಾ ಇಲ್ವಾ
ಬಗ್ಗೆ ಏನಾದ್ರೂ ಕಾಳಜಿ ಹೇಳಿ.
ಅಂಬೇಡ್ಕರ್ ಅಂದ್ರೆ ಉರಿ ಉರಿ
ಅಲ್ಲ ಸಭಾಪತಿಯವರೇ ಕೇಳಿ,
ಅಂಬೇಡ್ಕರ್ ಓದಿದ ಜಾಗವನ್ನ ವಿದ್ಯಾರ್ಥಿ ನಿಲಯವನ್ನಾಗಿ ಮಾಡಿದ್ದಾರೆ.
ನಾನು ಹೇಳೋದು ಕೇಳಿ ಒಂದು ನಿಮಿಷ ಇರಿ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡುವಾಗ ಆಚೆ ಕಡೆಯಿಂದ ವೆಂಕಟೇಶರು ಓಹ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ ಅಂತ ಖುಷಿ ಪಡ್ತಾರೆ ಅಂತ ತಿಳ್ಕೊಂಡಿದ್ದೆ.
ನಮ್ಮ ಪಾರ್ಟಿ ನಮ್ಮವರು, ನಾವು ಸಂವಿಧಾನ ಬರ್ಸಿದ್ದು, ಆ ಸಂವಿಧಾನ ಬರ್ಸಿದ್ದಕ್ಕೆ ನೀವೆಲ್ಲ ಇವತ್ತಿಲ್ಲಿದ್ದೀರಿ.
ಅಲ್ಲ, ಅದಕ್ಕೆ ಆಕ್ಷೇಪ ಅಲ್ಲ. ಈ ದೇಶದ ಸಂವಿಧಾನದ ಸೃಷ್ಟಿಕರ್ತರು ಕೇಳಿಯಪ್ಪ, ಸುಮ್ಮನೆ ಸುಮ್ಮನೆ ಏನೇನೋ ಮಾತಾಡಬೇಡಿ.
ನಾವು ಸಂವಿಧಾನ ರಕ್ಷಣೆ ಮಾಡಿರೋದಕ್ಕೆ ನೀವೆಲ್ಲ
ಈ ಆ
ಅಲ್ಲ, ನಾವು ಡಾಕ್ಟರ್ ಬಾಬಾ
ಇಲ್ಲಿದ್ದೀರಿ.
ಸಭಾನಾಯಕರು
ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ವೆಂಕಟೇಶ್ ಅವ್ರಿಗೆ ಯಾಕೆ ತ್ರಾಸ ಆಗ್ತದೆ?
ಇಲ್ಲ ಇಲ್ಲ, ನಮ್ಮ ಪಕ್ಷದವರು, ನಮ್ಮ ಆಸ್ತಿ ಅದು, ನಮ್ಮ
ಇಲ್ರಿ, ನೀವು ತಿರುಗಿಸ್ಬೇಡ್ರಿ ಅದನ್ನ. ಅವ್ರು
ದೇಶದ ಭಾರತ ರತ್ನದ
ಸಂವಿಧಾನ ಬರ್ಸಿರೋರು.
ಹೇಳ್ತಾ ಇರೋದು ಲಂಡನ್ ಬಗ್ಗೆ,
ಬಗ್ಗೆ ಮಾತಾಡ್ತಾ ಇದೀವಿ ನಾವು, ಈ
ನೀವೆಲ್ಲ ದುರುಪಯೋಗ ಮಾಡ್ತಾ ಇದ್ದೀರಿ ಅವ್ರ ಹೆಸರು ಹೇಳಿ ದುರುಪಯೋಗ
ಅವರೆಲ್ಲ ಅವ್ರು ಹೇಳ್ತಾ
ಸಂವಿಧಾನ ಶಿಲ್ಪಿ ಬಗ್ಗೆ
ಮಾಡ್ತಾ ಇದ್ದೀರಿ.
ಇರೋದು ಲಂಡನ್ ಬಗ್ಗೆ
ಮಾತಾಡ್ತಾ ಇದೀವಿ ನಾವು, ಅತಿ ಎತ್ತರ ಗೌರವದಿಂದ ಮಾತಾಡ್ತಾ ಇದೀವಿ ನಾವು.
ಆ ಆ
ಅಲ್ಲ.
ಅವ್ರನ್ನ ಮಂತ್ರಿ ಮಾಡಿದ್ದು ಯಾರು ಅಂತಾನು ಹೇಳಿ, ಅವ್ರನ್ನ ಮಂತ್ರಿ ಮಾಡಿದ್ದು ಯಾರು ಅಂತಾನು ಹೇಳಿ, ಅವ್ರನ್ನ ಮಂತ್ರಿ ಮಾಡಿದ್ದು ಯಾರು ಅಂತಾನು ಹೇಳಿ ಅಲ್ಲ ನೀವು.
ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತೀವಿ ಅಂತ ಹೇಳಿದಾರಲ್ರಿ.
ನಮ್ಮ ಆಸ್ತಿ, ನಮ್ಮ ಆಸ್ತಿ.
ಅಲ್ಲ
ಎಲ್ಲಿಂದ ಬಂತಪ್ಪ ಆಸ್ತಿ?
ಎಲ್ಲ ನಾವು ನಿನಗೆ ಕಲ್ಸ್ಕೊಟ್ಟಿದ್ದೆ, ನೀನ್ ಮಾತಾಡ್ತಾ ಇದೀಯ. ನಾವು ನಿನ್ಗೇನು ಹೇಳಲ್ಲ, ಬೇರೆಯವ್ರಿಗಾದ್ರೂ ಹೇಳ್ತಾ ಇದ್ದೆ.
ಲಂಡನ್ನಲ್ಲಿ ಅವರ ಶಿಕ್ಷಾ ಭೂಮಿ ಸಭಾಪತಿಯವರೇ, 800 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮ್ಯೂಸಿಯಂ ಆಗಿ ಪರಿವರ್ತನೆ ಮಾಡಲಾಗಿದೆ.
ನೀನ್ ನಮ್ ಗರಡಿನಲ್ಲಿ ಬಂದಿರೋದು, ಬೇರೆಯವ್ರಿಗಾದ್ರೂ ಹೇಳ್ತಾ ಇದ್ದೆ. ನೀನ್ ನಮ್ ಗರಡಿಲಿ ಬಂದಿರೋದ್ರಿಂದ ನಾನು ನಿನ್ಗೇನು ಹೇಳಲ್ಲ, ಇಲ್ಲದ್ರೆ ಎಲ್ಲ ಹೇಳ್ತಾ ಇದ್ದೆ.
ಮಹಾರಾಷ್ಟ್ರದ ನಾಗ್ಪುರ
ನೀವು ಸರಿಯಾಗಿ ಕಲಿಸ್ಕೊಟ್ಟಿಲ್ಲ ಅಂತ ಹೇಳಿ ನಮ್ಮಲ್ಲಿ ಬಂದ್ರು, ನಮ್ಮಲ್ಲಿ ಬಂದು ಸರಿಯಾಗಿ ಕಲ್ತಾರ, ಅದಕ್ಕೆ ಮಾತಾಡ್ಲಿಕ್ಕಾರ.
ಹೇಳಿದೀನಿ ಅವ್ರಿಗೆ ಮುಂದೆ ಏನಾಗ್ತದೆ ಅಂತ ನಿನ್ನೆ ಹೇಳಿದೀನಿ ಮಾತಾಡುವಾಗ, ಭವಿಷ್ಯ ಹೇಳಿದೀನಿ ನಿಮ್ಮಲ್ಲಿ ಏನಾಗ್ತದೆ ಅಂತ.
ಅಲ್ಲ, ಈಗ ಅಲ್ಲ, ಈಗ ಅವರು MLC ಆಗಿ ಆಯ್ತಲ್ಲ, ಮುಂದೇನಾಗ್ತದೆ ಅಂತ ನೀವು ಖುಷಿ ಪಟ್ಟು ನೋಡಿ. ಅಲ್ಲ, ಆಗಿಲ್ಲಲ್ಲ MLC ಇಲ್ಲ ಆಗಿದಾರಲ್ಲ, ನೀವು ಖುಷಿ ಪಡ್ಬೇಕಲ್ವಾ?
ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗೆ, ಆ ಭಗವಂತ ಒಳ್ಳೇದ್ ಮಾಡ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ. ಆಯ್ತು ಆಯ್ತಪ್ಪ, ನಿನ್ನೆ
ಸಭಾಪತಿಯವರೇ,
ಏರೇ ಏಪ್ರಿಲ್ 29ನೇ ತಾರೀಕು ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ ಬಂದಿದ್ರು. ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ರು. ಒಂದು ಡಜನ್ ಮಂತ್ರಿಗಳು ಅಲ್ಲಿ ತಳಗಡೆ ನಿಂತಿದ್ರು, MLAಗಳಿದ್ರು. ನಾರಾಯಣ ಸ್ವಾಮಿ, ಛಲವಾದಿ ನಾರಾಯಣ ಸ್ವಾಮಿನ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ಮೆರವಣಿಗೆ ತಗೊಂಡೋದ್ರು, ಗೊತ್ತಿದ್ಯಾ ಅದು? ಇದು ನಮ್ಮ ಪಕ್ಷ ನಮಗೆ ಕೊಡ್ತಕ್ಕಂಥ ಗೌರವ.
ಒಪ್ಕೊಂಡಾಯ್ತು, ಅವ್ರು ಒಪ್ಕೊಂಡಾಯ್ತು. ನಾಗ್ಪುರದಲ್ಲಿ ಅವರ ದೀಕ್ಷಾ ಭೂಮಿ.
ಅದಕ್ಕೆ ನಾನು ಹೇಳ್ತೀನಿ ಕೇಳಿಸ್ಕೊತೀರಾ?
ಸಭಾಪತಿಯವರೇ,
ನಾನು ಹೇಳ್ತೀನಿ ಕೇಳಿಸ್ಕೊತೀರಾ?
ಅಲ್ಲ, ಡಾಕ್ಟರ್ BR ಅಂಬೇಡ್ಕರ್ ಅವರು ಬರ್ದಂತ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡಕ್ ಹೊಂಟಿರಿ ನೀವು.
ಸಭಾಪತಿಯವರೇ, ನಾನು ಈಲ್ಡಾಗಿಲ್ಲ, ಅವ್ರ ಕಡೆಗೆ ಮಾತಾಡ್ಲಿ. ಅವರ ದೀಕ್ಷಾ ಭೂಮಿ ನಾಗ್ಪುರದಲ್ಲಿ ಸಭಾಪತಿಯವರೇ, 280 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ದೀಕ್ಷಾ ಭೂಮಿಯನ್ನು ಅಭಿವೃದ್ಧಿ ಮಾಡಿರುವಂತ ಯಾವುದಾದ್ರೂ ಒಂದು ಶಕ್ತಿ, ಒಂದು ವ್ಯಕ್ತಿ ಇದ್ರೆ ಅದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇಲ್ಲಿವರೆಗೆ ಯಾರು ಮಾಡಿಲ್ಲ, ಇಲ್ಲಿವರೆಗೆ ಯಾರು ಮಾಡಿಲ್ಲ. ಸಭಾಪತಿಯವರೇ, ನಾನು ದೂರ್ಲಿಕ್ಕೆ ಹೇಳ್ತಾ ಇಲ್ಲ, ಅಂತ ಪುಣ್ಯಾತ್ಮನಿಗೆ ದೆಹಲಿಯಲ್ಲಿ 10 ಅಡಿ ಜಾಗ ಕೊಟ್ಟಿಲ್ಲ.
10 ಅಡಿ ಕೆಲವರದೆಲ್ಲ 3 ಎಕರೆ, 4 ಎಕರೆ, 5 ಎಕರೆ, 15 ಎಕರೆ ಉಂಟಂತೆ. ನಮ್ದು ಆಕ್ಷೇಪ ಇಲ್ಲ. ಆದ್ರೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಪುಣ್ಯಾತ್ಮನಿಗೆ ಒಂದು 10 ಅಡಿ ಜಾಗ ಕೊಟ್ಟಿಲ್ಲ. ಅವರ ಸಂಸ್ಕಾರ ಆದದ್ದು ಮುಂಬೈ. ಅವರು ಅದನ್ನು ಚೈತ್ರ ಭೂಮಿ ಅಂತ ಕರೆದೆವು ನಾವು. ಚೈತ್ರ ಭೂಮಿ ಅಂತೇಳಿ ಕರೆದು, ಸಭಾಪತಿಯವರೇ ತಮ್ಮ ಗಮನದಲ್ಲಿರಲಿ, 2,500 ಕೋಟಿ ರೂಪಾಯಿ ಖರ್ಚು ಮಾಡಿ ಜಮೀನು ತಗೊಂಡು ಅಲ್ಲಿ ಸ್ಮಾರಕವನ್ನು ಮಾಡಿದಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು.